ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಪೇಡಾ ನಗರಿ ಹಾಗೂ ವಿದ್ಯಾಕಾಶಿ ಆದಂಥ ನಮ್ಮ ಧಾರವಾಡಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ ರೀ. ಟೈಟಲ್ ತಮ್ಮನೇಲಿ ನೋಡಿ ಗೊತ್ತು ತಡೆದೇ ಬಿಟ್ಟಿರ್ತೀರಿ. ಹೌದ್ರಿ, ನಾವು ಇವತ್ತು ಬೆಳಗಾವಿಯಿಂದ ಮೈಸೂರಿಗೆ ಹೋಗುವಂಥ ಮೈಸೂರು ಎಕ್ಸ್ಪ್ರೆಸ್ ಒಳಗೆ ಟ್ರಾವೆಲ್ ಮಾಡತ್ತೀವಿ. ಮೊದಲು ಮಾಡಿಪ್ಪ ಮತ್ತೆ ಯಾಕೆ ತೋರ್ಸತ್ತೆ ಅಂತ ಕೇಳಿ ಎಷ್ಟೋ ಜನ ನಮ್ಮ ಚಾನಲ್ ಜೊತೆ ಈಗ ಸೇರ್ಕೊಂಡೇವ್ರಿ. ಮತ್ತು ಮನ್ಸೂನ್ ಜರ್ನಿ ಅಂದ್ರೆ ನಮ್ಮ ಮುಂಗಾರು ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಮುಂಗಾರೊಳಗೆ ನಿಮಗೆ ಜರ್ನಿ ತೋರಿಸ್ಲಿಲ್ಲ ಅಂದ್ರೆ ಏನು ಮಾಡ್ದಂಗೆ ರೀ ನಾವು? ನಿಮಗೂ ನಾರ್ತ್ ಸೀರೀಸ್ ನೋಡಿ ನೋಡಿ ಬ್ಯಾಸರ ಆಗೈತೆ ಅಂತ ತಿಳ್ಕೊಂಡ್ರೆ ನಾನು ನಾ ತಿಳ್ಕೊಂಡೀನಿ. ಅದಕ್ಕೆ ನಮ್ಮ ಕರ್ನಾಟಕ, ನಮ್ಮ ಸೌತ್ ಇಂಡಿಯಾ ಆದಂಥ ನಮ್ಮ ದಕ್ಷಿಣ ಭಾರತವನ್ನು ನಿಮಗೆ ತೋರಿಸ್ಬೇಕಂತೇಳಿ ನಾನು ಈಗ ಬಂದೇನಿ ರೀ ನಮ್ಮ ಧಾರವಾಡಕ್ಕೆ. ಬೆಳಗಾವಿಯಿಂದ ಟ್ರೈನ್ ಐತ್ರಿ, ಬಟ್ ಮಳೆ ಕಾರಣ ನಾವು ಹೋಗಕ್ಕೆ ಆಗಲಿಲ್ಲ. ಧಾರವಾಡದಿಂದ ಬೋರ್ಡ್ ಮಾಡ್ತೀನಿ. ಇದು ಫಸ್ಟ್ ಸ್ಟಾರ್ಟ್ ಆಗಿದ್ದೆ ಧಾರವಾಡ. ಟೈಮಿಂಗ್ ಏನೇನೆಲ್ಲ ಒಳಗೆ ಹೋಗಿ ಮಾತಾಡೋಣ. ಬಟ್ ಮಳೆ ಹೆಂಗೆ ಆಗತ್ತದ ನೋಡ್ರಿ, ಇಲ್ಲ ಸಣ್ಣ ಸಣ್ಣ ಜಿನ್ನಿ ಜಿನ್ನಿ ಮಳೆ ಆಗತ್ತೆ ರೀ. ಮಸ್ತ್ ಐತಿ ವೆದರ್, ಇಷ್ಟು ಮಸ್ತ್ ಐತಿ ಹೇಳ್ರಿ. We are back with sleepers. ಅಂದ್ರೆ ಸ್ಲೀಪರ್ ಒಳಗೆ ಜರ್ನಿ ಮಾಡತ್ತೇನೆ ರೀ. ಇದ್ರೊಳಗೆ ಜರ್ನಿ ಮಾಡಿದ ಖುಷಿ ಇನ್ನು ಎದ್ರೊಳಗೂ ಸಿಗಂಗಿಲ್ಲ ನಿಮ್ಗೆ. ಹೋಗಂಬರ್ರಿ ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್ ಹೆಂಗಾಗೈತೆ ನೋಡ್ರಿ ಮಳೆ ಸಮ ನೋಡ್ರಿ. ಇಲ್ಲೇ ಎಷ್ಟು ಮಸ್ತ್ ಮಾಡ್ರಿ ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್. ಇದ ಎಂಟ್ರೆನ್ಸ. ಈಗ ಮೊದಲು ರೀಸೆಂಟಾಗಿ ಇದೆಲ್ಲ ಇರಲಿಲ್ಲ, ಈಗ ಮಾಡ್ಯಾರ. ಬರ್ರಿ ರೈಲ್ವೆ ಸ್ಟೇಷನ್ ಒಳಗೆ ಹೋಗೋಣ. ಎಂಟು ಇಪ್ಪತ್ತೆಂಟಕ್ಕೆ ನಮ್ದು ಟ್ರೈನಿದು ಅರೈವಲ್ ಐತಿ. ಎಂಟು ಇಪ್ಪತ್ತ್ಮೂರಕ್ಕೆ ರೀ, ಎಂಟು ಇಪ್ಪತ್ತೆಂಟಕ್ಕೆ ಡಿಪಾರ್ಚರ್ ಐತಿ. ಒಳಗೆ ಹೋಗೊಂಬರ್ರಿ. ಇದು ನಮ್ದು ಎಂಟ್ರೆನ್ಸ ಹೆಂಗೈತಿ ಧಾರವಾಡದ್ದು. ಒಳಗೆ ಹೋಗೊಂಬರ್ರಿ. ಮಸ್ತ್ ಅಂದ್ರೆ ಮಸ್ತ್ ಮಾಡ್ರ. ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರೆಲ್ಲರೂ ಇಲ್ಲದಾರ. ಇಲ್ಲೇ ಫೋರ್ ಜಿ ಹೋತ್ರಿ, W D G four G tractor sound ಟಕ್ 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 ಅಂತ ಕೇಳತ್ತೈತೆ. ಒಳಗೆ ಎಂಟ್ರ್ ಆಗಂಬರ್ರಿ. ನಮ್ಮ ಟ್ರೈನ ಒಂದನೇ ಪ್ಲಾಟ್ಫಾರ್ಮ್ ಬರುತ್ತೆ, ಎರಡನೇ ಪ್ಲಾಟ್ಫಾರ್ಮ್ ಬರುತ್ತೆ ಗೊತ್ತಿಲ್ಲ. ಬಟ್ ಮೊದಲು ಒಂದನೇ ಪ್ಲಾಟ್ಫಾರ್ಮ್ದಾಗ ಹಸ್ತಿರೋದನ್ನ ಇದೇನು ರಶ್ ನೋಡತ್ತಿರಲ್ಲ, ಆಲ್ಮೋಸ್ಟ್ ಇದೇ ಟ್ರೈನಿಗೆ ಐತಿ. ಮತ್ತು ಕರ್ನಾಟಕ ಎಕ್ಸ್ಪ್ರೆಸ್, ಕರ್ನಾಟಕ ಸಂಪರ್ಕ ಅಂತ ಐತ್ರಿ ಇವತ್ತು ವಾಯಾ ಪುಣೆ ಹೋಗೋದು, ಅದಕ್ಕೂ ರಶ್ ಭಾಳ ಐತೆ. ಧಾರವಾಡ ರೈಲ್ವೆ ಸ್ಟೇಷನ್ ಎಷ್ಟು ಮಸ್ತ್ ಆಗೈತೆ ನೋಡ್ರಿ ಮಳೆ ಸಂಬಂಧ ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್ ನೋಡಾಕ ಒಂದು ಚಲೋ ಅನ್ಸತ್ತೆ ರೀ. ನಮ್ಮ ಧಾರವಾಡದ ಮಂದಿ ಚೂಸ್ ಮಾಡೋದು ವೆದರ್ ಸಂಬಂಧ. ನೋಡ್ರಿ ಇಲ್ಲ ಸ್ಟೇಷನ್ಗೆ ಎಂಟ್ರ್ ಆಗಿವಿ, ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತಿ. ಅದಕ್ಕೆ ಸೈಡ್ ಬಂದು ನಿಂತೀವಿ. ಎಲ್ಲ ಕಡೆ ಫುಲ್ ಜಿಟಿ ಜಿಟಿ ಮಳೆ, ಫುಲ್ ಪಟ ಪಟ ರಾಡಿ ಅಂತಾರಲ್ಲ ಹಂಗೆ ಸ್ಟಾರ್ಟ್ ಆಗ್ಬಿಟ್ಟೈತೆ ಧಾರವಾಡ ಒಳಗೆ ಮಳೆ. ಚಲೋ ರೀಪ. ಇದ್ರ ಇದು ಬಿಸಿಲಿನ ಸಂಬಂಧ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಇಷ್ಟು ದಿನ ಬಿಸ್ಲಾಗ ಅಡ್ಡಾಡಿ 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 ಅದು ಹೊಲಸು ಎ ಸಿ ಒಳಗೆ ಕುಂತು ಕುಂತ ಅಷ್ಟೇನು ಸರಿನೂ ಅನ್ಸತ್ತಿರ್ಕಿಲ್ಲ ರೀ. ಯಾಕಂದ್ರೆ ಜರ್ನಿ ಮಾಡಾಗ ಅವಾಗ ಚಲೋ ಅನ್ಸತ್ತೆ ರೀ, ಆಮೇಲೆ ಹೆಲ್ತ್ ಎಫೆಕ್ಟ್ ಬೀಳ್ತಿದ್ವಲ್ಲ ರೀ, ಅವಾಗ ಗೊತ್ತಾಕೈತೆ ಎ ಸಿ ಒಳಗೆ ಅಡ್ಡಾಡ್ಬಾರ್ದು ಅಂತೇಳಿ. ಅದಕ್ಕೆ ಈಗ ಬಂದೇವಿ. ಇನ್ನೊಂದು ಅರ್ಧ ತಾಸಿಗೆ ನಮ್ಮ ಟ್ರೈನ್ ಬರುತ್ತೆ, ತೋರಿಸ್ತೀನಿ. ಇಲ್ಲೇ ನಮ್ಮ ಟ್ರೈನ್ ಒಂದು ತಾಸು ಎಂಟು ನಿಮಿಷ ಡಿಲೇ ಐತಿ. ಅದ್ರ ಸಂಬಂಧ ನಾವು ಎಲ್ಲಿ ಕುಂತೇವೆ ನೋಡ್ರಿ, ಸುಹಾಸ್ ಅದಾನ ಇಲ್ಲಿ ಚಾರ್ಜ್ ಹಾಕಿ ನನ್ನ ಮೊಬೈಲ್ ನಂದು ಇನ್ನೊಂದು. ಅದಕ್ಕೆ ಆರಾಮ್ ಕುಂತೇವೆ ಇಲ್ಲ ಸ್ಟೇಷನ್ದಾಗ. ಮಳೆ ಬರೋ ಸಂಬಂಧ ಎಲ್ಲೂ ಜಾಗ ಇಲ್ಲ, ಎಲ್ಲ ಕಡೆ ಫುಲ್ ಆಗಿಬಿಟ್ಟೈತಿ. ಅದಕ್ಕೆ ಇಲ್ಲಿ ಕುಂತು ವೇಟ್ ಮಾಡತ್ತೀವಿ. ಒಂದು ತಾಸು ಡಿಲೇ ಅಂದರೆ ಎಂಟೂವರೆಗೆ ಬರೋ ಟ್ರೈನ ಒಂಬತ್ತುವರೆಗೆ ಬರುತ್ತೆ. ಇನ್ನೂ ಎಷ್ಟು ಡಿಲೇ ಆಗತ್ತೆ ಗೊತ್ತಿಲ್ಲ, ನಾನು ನಿಮ್ಗೆ ತೋರಿಸ್ಕೊಂತ ಹೋಗ್ತೀನಿ. ಟ್ರೈನ್ ಬರಲ್ರಿ, ತೋರಿಸ್ತೀನಿ. ಇಲ್ಲಿ ನೋಡ್ರಿ ಈಗಿನ ಮಟ್ಟಿಗೆ ಮಳೆ ಹಿಂಗೈತಿ. ಅದ್ರ ಹಿಂದೆ ಕರ್ನಾಟಕ ಸಂಪರ್ಕ ಅಂತ ಓಡಾತೈತಿ, ಚೆನ್ನಮ್ಮ ಓಡಾತೈತಿ, ಮತ್ತು ಹಿಂದೆ ಅವು ಇವು ಬೆಳಗಾವಿ ಸೂಪರ್ ಫಾಸ್ಟ್ ಎಲ್ಲ ಬಂದೇ ಬರ್ತಾವೆ ರೀ. ಬಟ್ ಯಾವುದು ಓವರ್ಟೇಕ್ ಆಗುತ್ತೆ, ಯಾವ್ದು ಮೊದಲು ಬರುತ್ತೆ ಎಲ್ಲ ತೋರಿಸ್ತೀನಿ, ವೇಟ್ ಮಾಡೋಣ. ಮೂರನೇ ಪ್ಲಾಟ್ಫಾರ್ಮ್ಗೆ ಇಲ್ಲಿ ನೋಡ್ರಿ, ಇಲ್ಲೇ ಮೂರನೇ ಪ್ಲಾಟ್ಫಾರ್ಮ್ಗೆ ಮೈಸೂರು ಅಜ್ಮೀರ ಸಮ್ಮರ್ ಸ್ಪೆಷಲ್ ಬಂತ.
ವೀಕ್ಲಿ ಗಾಡಿ ಇದೆ. ಮೈಸೂರಿಂದ ಬೆಳಿಗ್ಗೆ ಬಿಡ್ತಾನೆ, ಇಲ್ಲೇ ನೈಟ್ ಅದು ಬಂದು ನಾಳೆ ಸಂಜೆ ಮಟ್ಟ ಹೋಗ್ತಾನೆ. ಒಂದು ತಾಸಿಂದ ಕಂಟಿನ್ಯೂ ಮಳೆ ಸ್ಟಾರ್ಟ್ ಐತಿ, ಇನ್ನೂ ನಿಂತಾನೆ ಇಲ್ಲ. ಹೇಳ್ದಂಗೆ ಇಲ್ಲಿ ಮೈಸೂರು ಅಜ್ಮೀರ ವೀಕ್ಲಿ ಸ್ಪೆಷಲ್ ಬಂತ, ಸಮ್ಮರ್ ಸ್ಪೆಷಲ್ ರೀ. ಈಗ ನಮ್ದು ಇದನ್ನು ಬಿಟ್ರಿ ಕೋಚ್ ಪೊಸಿಷನ್ ಬೋರ್ಡ್, ಅದಕ್ಕೆ ಹೋಗೊಂಬರ್ರಿ ನಮ್ಮ ಕೋಚ್ ಅಂತಲೇ. ಇವತ್ತು ನಮ್ಮ ಕೋಚ್ ಬಂದ್ಬಿಟ್ಟ, ಯಾವ್ದು ಎಸ್ ಫೋರ್ ರೀ, ಹೋಗೊಂಬರ್ರಿ. ಧಾರವಾಡ ರೈಲ್ವೆ ಸ್ಟೇಷನ್ ಒಳಗೂ ನೀರಿಂದ ಸ್ಟಾರ್ಟ್ ಆಗೈತಿ, ಚಲೋ ಇದೆ, ಆರಾಮ್. ಅದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಹೊಡೆದಾಡೋ ಬದ್ಲಿ ಇಂಥದ್ದೊಂದು ನೀರಿನ ಬಾಟ್ಲಿ ತೊಗೊಂಡು ಹೋಗೋದು ಬೇಷ್. ಆಲ್ಮೋಸ್ಟ್ ನೋಡ್ರಿ ಇಲ್ಲಿ ಈ ಟ್ರೈನಿಗೆ ರಶ್ ಆಗೋದು ಧಾರವಾಡದಿಂದ, ಯಾಕಂದ್ರೆ ಮೊದಲಿಂದನೂ ಧಾರವಾಡದಿಂದನೂ ಓಡುತ್ತಲ್ಲ, ಅದಕ್ಕೆ ಧಾರವಾಡದಿಂದ ಭಾಳ ಅಂದ್ರೆ ಭಾಳ ರಶ್ ಬರುತ್ತೆ ಈ ಟ್ರೈನಿಗೆ. ನಾವು ವೇಟ್ ಮಾಡತ್ತೀವಿ, ಇನ್ನೊಂದು ಹತ್ತು ನಿಮಿಷದಾಗ ಏನು ಬರ್ಬೋದು ಟ್ರೈನ್. ಎಸ್ ಫೋರ್ ಅಂತ ಹೇಳಿದ್ದೆ, ಬಟ್ ನಮ್ದು ಎಸ್ ಸಿಕ್ಸ್ ರೀ ಕೋಚ, ಇಲ್ಲೇ ಬರುತ್ತೆ, ತೋರಿಸ್ತೇನೆ. ಯಾವ್ದು ಲೀಡ್ ಮಾಡುತ್ತೆ ನಮ್ಮ ಟ್ರೈನ ಅನ್ನೋದು ಗೊತ್ತಿಲ್ಲ. ಈಗ ಡಬ್ಲ್ಯೂ ಡಿ ಪಿ ಫೋರ್ಟಿನೇ ಲೀಡ್ ಮಾಡತ್ತೆ ರೀ, ಬಟ್ ಕೆ ಜಿ ಎಮ್ದ ನೋಡೋಣ ರೀ ನಂಬರ್ ಯಾವ್ದಿರುತ್ತೆ ರೀ. ಧಾರವಾಡದಾಗ ಟೆಂಪ್ರೇಚರ್ ಎಷ್ಟೈತೆ ಅಂದ್ರೆ ಇಪ್ಪತ್ತೆರಡು ಡಿಗ್ರಿ, ಜಸ್ಟ್ ಮಿಸ್ ಆಯ್ತು ನೋಡ್ರಿ ಒಂದು ಫ್ರೇಮ್ ಬ್ಯಾಕ್.
ದಯವಿಟ್ಟು ಗಮನಿಸಿ,
ಬೆಳಗಾವಿಯಿಂದ ಮೈಸೂರಿಗೆ ಹೋಗುವ ಮೈಸೂರು ಎಕ್ಸ್ಪ್ರೆಸ್ ಬಂತು ನೋಡ್ರಿ ಒಂದನೇ ಪ್ಲಾಟ್ಫಾರ್ಮಿಗೆ.
ಸೊನ್ನೆ ಎರಡು Belagavi Dharwad
K J M forty
ಮೂಲಕ
ಮಸ್ತ್ ಸ್ಪೀಡ್ನಾಗ ಎಂಟ್ರ್ ಕೊಡ್ತು ನೋಡ್ರಿ ಇದು ಸ್ಟೇಷನಿಗೆ,
ಬೆಳಗಾವಿ ಮೈಸೂರು को जाने वाली
ಮಸ್ತ್ ಸ್ಪೀಡ್ ಮೇಂಟೈನ್ ಮಾಡತ್ತ. ಟ್ರೈನ್ ಬೆಳಗಾವಿಯಿಂದ ಬಂದೈತ್ರಿ, ಆದ್ರೆ ಪೂರ್ತಿ ಖಾಲಿ ಐತಿ. ತೋರಿಸ್ತಂಬರ್ರಿ, ಹತ್ತವ್ರು ಭಾಳ ಜನ ಅದಾರ, ಅವ್ರು ಹತ್ಲಿ, ಅವ್ರು ಹತ್ತಿ ಒಳಗೆ ಹೋದ್ಮೇಲೆ ನಿಮ್ಗೆ ಹತ್ತಿ ತೋರಿಸ್ತಾನೆ. Coach number S six, S six ಒಳಗೆ ಎಂಟ್ರ್ ಆದೀವಿ ರೀ. ನಾರ್ಮಲ್ I C F ಅದ ಇಂಟೀರಿಯರ್ಸ್ ನೋಡ್ಕೊಂಬಿಡ್ರಿ. ಸಿಂಕ್ ಕ್ಲೀನ್ ಐತ್ರಿ, ಅದಕ್ಕೆ ಕೆಡಿಸ್ಯಾರ್ರಿ. ಈಗ ಒಳಗೆ ಎಂಟ್ರ್ ಆಗಂಬರ್ರಿ. ನಮ್ಮ ಸೀಟ್ ನಂಬರ್ ಬಂದ್ಬಿಟ್ಟು ಹನ್ನೊಂದು ಹದಿನಾಲ್ಕು, ಇಲ್ಲೇ ಮ್ಯಾಲಿನೂ ರೀ ಅಪ್ಪರ್ ಸೀಟ್ಗಳು ಇಲ್ಲೇ ಅದಾವ. ಅಟಮಟ ಇಲ್ಲಿ ಕುಂದ್ರುನಂತ ನಿಮಗೆ ಡಿಪಾರ್ಚರ್ ತೋರಿಸ್ತೇನೆ ಮತ್ತು ಇನ್ಫಾರ್ಮೇಷನ್ ಹೇಳ್ತೇನೆ ರೀ ಟ್ರೈನ್ ಬಗ್ಗೆ. ಈಗ ಜಸ್ಟ್ ಟ್ರೈನ್ ಎಂಟ್ರ್ ಆಗೈತ್ರಿ, ಐದು ನಿಮಿಷ ಸ್ಟಾಪ್ ಇರುತ್ತೆ ಇಲ್ಲೇ. ಇಲ್ಲಿ ಐದು ನಿಮಿಷ ಆದ್ಮೇಲೆ ಡಿಪಾರ್ಟ್ ಆಗ್ತೇವೆ ನಾವು. ನಾವು ಸ್ವಲ್ಪ ಎಲ್ಲ ಐಟಮ್ ಗಿಟಮ್ ಎಲ್ಲ ಇಟ್ಟು ಕರೆಕ್ಟ್ ರೆಡಿಯಾಗಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾನಂತ್ರಿ. ಬರ್ರಿ ಹೋಗೋಣ. ಐದು ನಿಮಿಷ ನಿಂತ ಮೇಲೆ ಡಿಪಾರ್ಟ್ ಆದ್ವಿ ರೀ ನಾವೀಗ ನಮ್ಮ ಧಾರವಾಡದಿಂದ. ನಮ್ಮ ಧಾರವಾಡದವ್ರು ಯಾರ್ಯಾರು ನೋಡತ್ರಿ ಕಾಮೆಂಟ್ ಮಾಡ್ರಿ. ವೆದರ್ ನೋಡ್ರಿ ಏನು ಸೈಕ್ ಆಗೈತಿ ನಮ್ಮ ಧಾರವಾಡದಾಗ. ಓ ಬೈ ತಡ್ರಿ, ಇದೆಲ್ಲ ಇವು ಮ್ಯಾಗಿನ ಹೋಗ್ಲಿ ತೋರಿಸ್ತಾನೆ. ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೂ ಮೋಡ ಎಷ್ಟು ಮಸ್ತ್ ಕಾಣತ್ತಾವ ಮ್ಯಾಲ. ಈ ಸೈಡ್ ನೋಡ್ರಿ ಇಲ್ಲಿ. ಈಗ ನಮ್ಮ ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ಅದ ರೂಟ್ ಬಗ್ಗೆ ಮಾತಾಡಂತ. ಇದು ಬೆಳಗಾವಿನ ಡೈಲಿ ಆರು ಗಂಟೆಗೆ ಬಿಟ್ಟ ಬೆಳಗಾವಿಯಿಂದ ಇವ ಖಾನಾಪುರ, ಲೋಂಡಾ, ಅಳ್ನಾವರ ಮೇಲೆ ಧಾರವಾಡ ಬರ್ತಾನೆ ರೀ. ಧಾರವಾಡಕ್ಕೆ ಎಂಟು ಇಪ್ಪತ್ತ್ಮೂರಕ್ಕೆ ಟೈಮಿಂಗ್ ಕೊಟ್ಟು ಎಂಟು ಇಪ್ಪತ್ತೆಂಟಕ್ಕೆ ಡಿಪಾರ್ಚರ್ ಕೊಟ್ಟನ. ಧಾರವಾಡದಿಂದ ಇವ ಹೋಗ್ತಾನ ಹುಬ್ಳಿ, ಹುಬ್ಳಿಯಿಂದ ಯಳವಿಗಿ ಮೇಲೆ ಹಾವೇರಿ ಹೋಗ್ತಾನೆ. ಯಳವಿಗಿ ಅಂದ್ರೆ ಲಕ್ಷ್ಮೇಶ್ವರ ಅಂತೇಳಿ ಬರತ್ತೆ ರೀ ಯಳವಿಗಿ ಅಂತ. ಅಲ್ಲಿಂದ ಹಾವೇರಿ ಹೋಗ್ತಾನೆ. ಹಾವೇರಿಯಿಂದ ನಮ್ಮ ಬ್ಯಾಡಗಿ, ರಾಣೆಬೆನ್ನೂರು, ಹರಿಹರ ಮ್ಯಾಲ ದಾವಣಗೆರೆ, ದಾವಣಗೆರೆದಿಂದ ಚಿಕ್ಕಜಾಜೂರು, ಬೀರೂರು, ಕಡೂರು ಮೇಲೆ ಅರಸೀಕೆರೆ, ಅರಸೀಕೆರೆಯಿಂದ ಎಲ್ಲಿ ಹೋಗ್ತಾನೆ ಹೇಳ್ರಿ ಇವ? ನಮ್ಮ ಬೆಂಗಳೂರು ರೂಟ್ ತೊಗೊಂಡು ಮೈಸೂರು ಹೋಗಂಗಿಲ್ಲ ರೀ, ಸುತ್ತ ಹೊಡ್ದ. ಇವ ನಮ್ಮ ಅರಸೀಕೆರೆಯಿಂದ ನಮ್ಮ ಹಾಸನ್ ರೂಟ್ ತೊಗೊಂಡು ಕೃಷ್ಣರಾಜ ನಗರದ ಮೇಲೆ ನಮ್ಮ ಮೈಸೂರು ಹೋಗ್ತಾನೆ ರೀ. ಕೃಷ್ಣರಾಜ ನಗರದವ್ರು ನೋಡೋದಿದ್ರೆ ಕಾಮೆಂಟ್ ಮಾಡಿಬಿಡ್ರಿ. ನಿಮ್ಮ ಸಂಬಂಧ ಒಂದು ವಿಡಿಯೋ ಮತ್ತೆ ಬಂದ ಬಿಡ್ತಾ, ನಿಮಗೆ ಮೋಸ ಮಾಡೋದು ಬೇಡ ಅಂತೇಳಿ. ವಂದೇ ಭಾರತ್ ಕೇಳತ್ತೀರಿ, ವಂದೇ ಭಾರತ್ ಸದ್ಯದಲ್ಲೇ ಬರಲಿದೆ, ಬೇಯಕ್ಕೆ ಹೋಗ್ಬೇಡ್ರಿ, ಸದ್ಯದಾಗ ಬರುತ್ತೆ. ಮತ್ತು ಇದಾದ್ಮೇಲೆ ನಾನು ಮೈಸೂರಿಗೆ ಯಾಕೆ ಹೊಂಟೇನೆ ಅಂತೇಳಿ ಈ ವಿಡಿಯೋದಾಗ ಎಂಡಿಂಗ್ ಒಳಗೆ ನಿಮ್ಗೆ ಗೊತ್ತಾಗತ್ತೆ, ನೋಡ್ಕೊಂತ ಇರ್ರಿ. ಬರ್ರಿ, ನಾವು ಹುಬ್ಳಿ ಐತಿ ನಮ್ಮ ನೆಕ್ಸ್ಟ್ ಸ್ಟಾಪ್. ಯಾವ್ದಾರ ಕ್ರಾಸಿಂಗ್ ಬಂದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ಅಲ್ಲಿ ಮಟ್ಟ ಒಂದು ಸ್ವಲ್ಪ ಫೋನ್ ಗೀನ್ ಚಾರ್ಜ್ ಮಾಡ್ಕೊಂಡು ಸಿಗ್ತಾನೆ. ಎಂಟ್ರ್ ಆದೀವಿ ರೀ ಹುಬ್ಬಳ್ಳಿಗೆ. ವೆದರ್ ನೋಡ್ರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಇದು ಯಾವ ಲೊಕೇಶನ್ ಅಂತೇಳಿ ನೀವು ಕಾಮೆಂಟ್ ಮಾಡಿ ತಿಳಿಸ್ರಿ, ಹುಬ್ಬಳ್ಳಿಯವ್ರ ಗೊತ್ತೇ ಇರುತ್ತೆ. ಎಂಟ್ರ್ ಆದೀವಿ ಎರಡನೇ ಪ್ಲಾಟ್ಫಾರ್ಮಿಗೆ ಎಂಟ್ರ್ ಆದೀವಿ ರೀ ನಮ್ಮ ಹುಬ್ಬಳ್ಳಿ ಜಂಕ್ಷನಿಗೆ. ಒಳಗೂ ಆ್ಯಸ್ ಯೂಶುವಲ್ ಫುಲ್ ರಶ್ ಐತಿ ಇದು ಟ್ರೈನಿಗೆ. ಒಂದನೇ ಪ್ಲಾಟ್ಫಾರ್ಮಿಗೆ ಯಾಕೆ ಹೋಗ್ಲಿಲ್ಲಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಒಂದನೇ ಪ್ಲಾಟ್ಫಾರ್ಮ್ ಒಳಗೆ ಯಶವಂತಪುರಿಂದ ಚಂಡೀಗಢಗೆ ಹೋಗುವಂಥ ಚಂಡೀಗಢ ಸಂಪರ್ಕ ಅಂತ ಐತಿ. ಅದಕ್ಕೆ ನಮ್ಮನ್ನ ಎರಡನೇ ಪ್ಲಾಟ್ಫಾರ್ಮ್ ಒಳಗೆ ಕರೆಸ್ಕೊಂಡ್ರೆ. ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ಈಗ ಎಂಟ್ರ್ ಆಗೈತೆ ರೀ ಹುಬ್ಬಳ್ಳಿ ಜಂಕ್ಷನಿಗೆ. ಏನು ಅಂದ್ರು ಇಪ್ಪತ್ತೈದು ಮೂವತ್ತು ನಿಮಿಷ ಡಿಲೇ ಅದ ರೀ, ಮೂವತ್ತೆಂಟು ನಿಮಿಷ. ನಾವು ಇಲ್ಲಿ ಹುಬ್ಬಳ್ಳಿಗೆ ಜಂಕ್ಷನ್ ಯಾಕಂತಾರಪ್ಪ ಅಂದ್ರೆ ಇಲ್ಲಿಂದ ನಮ್ಮ ಗದಗ ಸೈಡ್ ಒಂದು ಲೈನ್ ಹೋಗೈತ್ರಿ. ಗದಗದಿಂದ ಅದ ಹೊಸಪೇಟೆ ಬಳ್ಳಾರಿ ಮೇಲೆ ಗುಂತ್ಕಲ್ಗೆ ಹೋಗುತ್ತೆ. ನಾವು ಬಂದಿದ್ದೆ ಧಾರವಾಡ ಸೈಡಿಂದ. ಮತ್ತು ಇನ್ನೊಂದು ಲೈನ್ ಹೋಗೈತೆ ಹಾವೇರಿ ಸೈಡ್, ಅದು ಮುಂದೆ ಬೆಂಗಳೂರು ಅರಸೀಕೆರೆ ಮೇಲೆ ಬೆಂಗಳೂರಿಗೆ ಹೋಗುತ್ತಲ್ಲ, ಅದ್ರ ಸಂಬಂಧ ಇದಕ್ಕೆ ಜಂಕ್ಷನ್ ಅಂತಾರೆ. ಭಾಳ ಅಂದ್ರೆ ಭಾಳ ದೊಡ್ಡ ರೈಲ್ವೆ ಸ್ಟೇಷನ್. ನಿಮಗೆ ಗೊತ್ತಿರೋ ಹಂಗೆ ಇಲ್ಲೇ ಸೌತ್ ವೆಸ್ಟರ್ನ್ ರೈಲ್ವೇಸ್ ಅದ ಹೆಡ್ ಕ್ವಾರ್ಟರ್ ಐತ್ರಿ, ರೈಲ್ ಸೌಧ ಅಂತೇಳಿ. ಮತ್ತು ಸೌತ್ ವೆಸ್ಟರ್ನ್ ರೈಲ್ವೆ ಝೋನ್ ಅದ ನೀವು ಕೇಳ್ಬೇಕಂದ್ರೆ ನೈಋತ್ಯ ರೈಲ್ವೆ ವಿಭಾಗ, ಅದು ಬರೋದ ನಮ್ಮ ಹುಬ್ಳಿ. ಹುಬ್ಳಿನ ಮೇನ್ ಡಿವಿಷನ್ ಇದಕ್ಕೆ. ಹುಬ್ಳಿ, ಬೆಂಗಳೂರು, ಮೈಸೂರು ಮೂರು ಡಿವಿಷನ್ ಬರ್ತಾರೆ ಇದ್ರ ಅಂಡ್ರೊಳಗೆ. ನಮ್ಮ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಒಳಗೆ ರೈಲ್ ಫ್ಯಾನ್ ರಂಜಿತ್ ಅವ್ರು ಭೇಟಿಯಾಗ್ಯಾರ. ಇವರು ವಿಡಿಯೋ ಮಾಡ್ತಾರೆ, ಇವ್ರು ನೀವು ನೋಡಿರ್ಬೋದು. ಯಾವ ವಿಡಿಯೋ ಹೇಳ್ರಿ ಬ್ರೋ ನೀವು?
Murudeshwar, S M V T Murudeshwar express.
Murudeshwar S M U T Murudeshwar express ಒಳಗೆ ಇವ್ರು ಭೇಟಿಯಾಗಿದ್ರ. ನಮ್ಮ ಸುಹಾಸ್ ಅವರು ಅಂತೂ ಅದ ಅದಾರ. ಮಸ್ತ್ ಜರ್ನಿ ನಡ್ದೈತ್ರಿ. ನಮ್ಮ ಹುಬ್ಬಳ್ಳಿ ಜಂಕ್ಷನ್ ಒಳಗೆ ಏನಿಲ್ಲ ಅಂದ್ರೆ ಹತ್ತರಿಂದ ಹದಿನೈದು ನಿಮಿಷ ಸ್ಟಾಪ್ ಆಗುತ್ತಾ. ಅವರು ನಮ್ಮ ಜೊತೆ ಮೈಸೂರು ಮಠ ಇರ್ತಾರೆ. ಜರ್ನಿ ಮಸ್ತ್ ಆಗೋದೈತ್ರಿ. ಬರೀ ಸ್ಟಾರ್ಟ್ ಮಾಡಿ. ನಿಜಾಮುದ್ದೀನಿಂದ ಯಶವಂತಪುರ್ಗೆ ಹೋಗುವಂಥ ಕರ್ನಾಟಕ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ಬಂತ್ರಿ. ವಾಯಾ ಪುಣೆ ಇದೆ, W T P four D K G ಎಮ್ದ. ವಾರದಾಗ ಎರಡು ದಿನ ಅಟ್ಟ ವಾಯಾ ಪುಣೆ ಹೋಗುತ್ತಾ, ಉಳ್ಕಿದ ದಿನ ಎಲ್ಲ ಕಾಚಿಗೂಡ ಹೋಗ್ತಾ ನೀವು. ಬಂತು ನೋಡ್ರಿ ಇಲ್ಲಿ ಕರ್ನಾಟಕ ಸಂಪರ್ಕ ಕ್ರಾಂತಿ. ರೇಕ್ ಶೇರಿಂಗ್ ಐತ್ರಿ ಇದ್ರದ, ಕಾಚಿಗುಡ್ಡ ಇದ್ರ ಜೊತೆ. ಇದ್ರದ್ದು ಸಪ್ರೇಟ್ ರೇಕ್ ಇಲ್ಲ, ಅದ್ರದ್ದು ಸಪ್ರೇಟ್ ರೇಕ್ ಇಲ್ಲ. ಎಲ್ಲ ಒಂದೊಂದು ಟ್ರಿಪ್ ಹೊಡೆದು ಬಂದು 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 ಚೇಂಜ್ ಆಕಾವ ಇವು ರೇಕ್ಗಳು. ಎರಡು ನಿಮಿಷ ಸ್ಟಾಪ್ ಆದ್ಮೇಲೆ ಡಿಪಾರ್ಟ್ ಆದ್ವಿ ರೀ ನಾವು ಹುಬ್ಬಳ್ಳಿ ಜಂಕ್ಷನಿಂದ. ನಾವು ನಮ್ಮ ಕರ್ನಾಟಕ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ನಮ್ಮನ್ನು ಓವರ್ಟೇಕ್ ಹೊಡೆಯತ್ತೆ ಅನ್ಕೊಂಡಿದ್ದೆ, ಬಟ್ ಓವರ್ಟೇಕ್ ಹೊಡಿಲಿಲ್ಲ. ಅದು ಪಕ್ಕ ಓವರ್ಟೇಕ್ ಹೊಡೆಯತ್ತೆ ಅನ್ಸತ್ರಿ ನಂಗೆ. ನನ್ನ ನಡಕ ಮತ್ತು ಸುಹಾಸನ ನಡಕ ಕಾಂಪಿಟೇಷನ್ ಐತೈತಿ, ಅಂದ್ರೆ ಚಾಲೆಂಜ್ ಐತೈತಿ. ಅವ್ನು ಹೊಡೆಯಲ್ಲ ಅನ್ನತನ, ನಾನು ಹೊಡಿತೈತೆ ಅನ್ನತೈತಿ. ನೋಡ್ತಾನೆ, ಹೇಳ್ತೇನೆ ನಿಮಗೆ. ಬಟ್ ನಾ ಗೆಲ್ತಾನ ಅವು ಗೆಲ್ತಾನ ನೋಡ್ಕೊಂತ ಇರ್ರಿ, ಗೊತ್ತಾಗತ್ತೆ. ಹುಬ್ಳಿಯಿಂದ ಡಿಪಾರ್ಟ್ ಆದ್ವಿ ರೀ. ಬಾಜು ನೋಡತ್ತಿರಲ್ಲ, ಇದು ಕೆ ಎಸ್ ಕೆದ, ಅಂದ್ರೆ ಕರ್ನಾಟಕ ಸಂಪರ್ಕ ಕ್ರಾಂತಿದ ಲೋಕೋ ನಿಂತೈತಿ. ನಾವು ಡಿಪಾರ್ಟ್ ಆದ್ವಿ ಹುಬ್ಬಳ್ಳಿಯಿಂದ. ಹುಬ್ಬಳ್ಳಿ ಒಳಗೆ ವರ್ಲ್ಡ್ಸ್ ಲಾಂಗೆಸ್ಟ್ ಪ್ಲಾಟ್ಫಾರ್ಮ್ ಐತೆ ಅಂತೇಳಿ ಎಲ್ಲರಿಗೂ ಗೊತ್ತೈತ್ರಿ. ಬಟ್ ಅದೇ ಎಷ್ಟು ಮೀಟ್ರ್ ಐತೆ ಅಂತ ಹೇಳಿ ಯಾರ ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಕೆ ಜಿ ಎಮ್ ಶೆಡ್ದ ಅವಾರ್ಡ್ ವಿನ್ನಿಂಗ್ ಲೋಕೋಮೋಟಿವ್ ಇದೆ, the old rider legendary.
ಇದ್ರ ಬಗ್ಗೆ ಯಾರ್ಯಾರು ಗೊತ್ತೈತಿ ಕಾಮೆಂಟ್ ಮಾಡಿ ತಿಳಿಸ್ರಿ ಓಲ್ಡ್ ರೈಡರ್ ಬಗ್ಗೆ ರೀ. ಅದ ಎಡಕ್ಕೇನು ರೂಟ್ ನೋಡತ್ತಿರಲ್ಲ, ಅದ ನಮ್ಮ ಗದಗ ಸೈಡ್ ಹೋಗುತ್ತಾ. ಇದು ನಾವು ಈಗ ಹುಬ್ಳಿ ಸೌತಿಂದ ಹಾವೇರಿ ಲೈನ್ ತೊಗೊಂಡಿವಿ. ಇಲ್ಲಿ ನೋಡ್ರಿ, ಇಲ್ಲಿ ಯಶವಂತಪುರ ವಾಸ್ಕೋಡಿಗಾಮ ಎಕ್ಸ್ಪ್ರೆಸ್ ಈಗ ಜಸ್ಟ್ ನಮ್ಮನ್ನು ಹುಬ್ಳಿ ಸೌತ್ ಒಳಗೆ ಕ್ರಾಸ್ ಮಾಡತೈತಿ. ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ಐವತ್ತು ನಿಮಿಷ ಡಿಲೇ ಆಗಿ ಎಂಟ್ರ್ ಆಗೈತೆ ರೀ ಯಳವಿಗಿಗೆ. ಯಳವಿಗಿ ಬರುತ್ತಾ ಲಕ್ಷ್ಮೇಶ್ವರ ಅಂತಲ್ರಿ. ಲಕ್ಷ್ಮೇಶ್ವರ ಅಂದ್ರೆ ಗದಗ ಡಿಸ್ಟಿಕ್ ಒಳಗೆ ತಾಲೂಕು ಆಗುತ್ತೆ. ಇದು ಬರುತ್ತಾ Haveri to Gadag main line ಒಳಗೆ ಯಳವಿಗಿ ಅನ್ನೋದು ಊರ. ಮತ್ತು ಇಲ್ಲೂ ಸ್ಟಾಪ್ ಕೊಟ್ರೆ ಈ ಟ್ರೈನ. ಈ ಟ್ರೈ ಈ ರೈಲ್ವೆ ಸ್ಟೇಷನ್ಗೆ ಭಾಳ ಟ್ರೈನ್ಗಳು ಸ್ಟಾಪ್ ಇಲ್ಲ ರೀ. ಹಿಂಗೆ ನಮ್ಮ ಮೇಜರ್ ಟ್ರೈನ್ಗಳು ಆದಂಥ ಯಾವುದೂ ಸ್ಟಾಪ್ ಇಲ್ಲ. ಬರೀ ಇವ ಬೆಳಗಾವಿ ಮೈಸೂರು ಮತ್ತು ವಿಶ್ವಮಾನವ ಇಂಥ ಟ್ರೈನ್ಗಳು ಸ್ಟಾಪ್ ಅದಾವೆ ರೀ. ಇಲ್ಲೇ ಒಂದು ನಿಮಿಷ ಸ್ಟಾಪ್ ಐತಿ. ಒಂಬತ್ತು ಐವತ್ತೊಂಬತ್ತಕ್ಕೆ ಬರೋ ಟೈಮಿಂಗ್ ಇತ್ತು, ಬಂದೇವಿ ಹತ್ತು ಗಂಟೆಗೆ. ಮತ್ತು ಏ ಒಂಬತ್ತು ಐವತ್ತೊಂಬತ್ತಕ್ಕೆ ಬರೋ ಟೈಮಿಂಗ್ ಇತ್ತು, ಹತ್ತು ಗಂಟೆಗೆ ಡಿಪಾರ್ಚರ್ ಇತ್ತು, ಒಂದು ನಿಮಿಷ ಹಾಲ್ಟ್. ಬಟ್ ನಾವು ಬಂದಿದ್ದು ಈಗ ಹತ್ತು ಐವತ್ತಕ್ಕೆ. ನೆಕ್ಸ್ಟ್ ಸ್ಟಾಪ್ ಇದಾದ್ಮೇಲೆ ನಮ್ದು ಹಾವೇರಿ ಬರುತ್ತೆ ರೀ. ಹೋಗಂಬರ್ರಿ. ಈ ರೈಲ್ವೆ ಸ್ಟೇಷನ್ ನೋಡ್ರಿ, ಯಾರಿಲ್ಲ ಅಷ್ಟೇನು ಮಂದಿ. ಇಲ್ಲೇ ಲಕ್ಷ್ಮೇಶ್ವರದಿಂದ ಟ್ರಾವೆಲ್ ಮಾಡ್ರೆ ಮಾಡ್ತಾರೆ. ಇಲ್ಲ ರೈಲ್ವೆ ಸ್ಟೇಷನ್ ಎಷ್ಟು ಮಸ್ತ್ ಪೀಸ್ ಐತಿ, ಆರಾಮ್ ಐತಿ ನೋಡ್ರಿ. ಇಂಥ ರೈಲ್ವೆ ಸ್ಟೇಷನ್ಗಳದಾಗ ಬಂದು ರೈಲ್ ಫ್ಯಾನಿಂಗ್ ಮಾಡೋ ಮಜಾನ ಮಸ್ತ್ ಆಗುತ್ತೆ. ಡಿಪಾರ್ಟ್ ಆದ್ವಿ ರೀ ನಾವೀಗ ಯಲವಿಗಿಯಿಂದ. ಇಲ್ಲಿ ನೋಡ್ರಿ, ಇಲ್ಲಿ ಹಾವೇರಿಗೆ ಎಷ್ಟು ಸ್ಪೀಡಾಗಿ ಎಂಟ್ರ್ ಆತು ನಮ್ಮ ಟ್ರೈನ್. ಏನಿಲ್ಲ ಅಂದರೂ ಏಯ್ಟಿ ಸ್ಪೀಡ್ ಇತ್ತು ನೋಡ್ರಿ ಎಂಟ್ರದಾಗ. ಅಗರ್ಕ ಬ್ರೇಕ್ ಅಪ್ಲೈ ಹಾಕೊಂತ ಬಂತ. ಬೆಳಗಾವಿಯಿಂದ ಮೈಸೂರಿಗೆ ಹೋಗುವಂಥ ಮೈಸೂರು ಎಕ್ಸ್ಪ್ರೆಸ್ ಬಂದತ್ರಿ ಈಗ ಹಾವೇರಿಗೆ. ಹಾವೇರಿಗೆ ನಾನು ಎರಡು ನಿಮಿಷ ಸ್ಟಾಪ್ ಐತಿ, ಮತ್ತು ಒಂದು ತಾಸು ಡಿಲೇ ಇದೇವೆ ರೀ. ಇಲ್ಲಿಗೆ ಒಂದು ತಾಸು ಡಿಲೇ ಇದ್ದೀವಿ. ಎಂಥ ಎಂಟ್ರಿ ಕೊಟ್ರಿಪ್ಪ, ಅದು ಎಂಟ್ರಿ ನೋಡ್ಕೊಂಬರ್ರಿ ನೀವು. ನಾನು ಇನ್ನೂ ಎಂಟ್ರಿ ಆಗಿಲ್ಲ ಎಂಟ್ರಿ ಆಗಿಲ್ಲ ಅಂತಂದು ಸ್ಪೀಡ್ ನಾನು ಅಕ್ಸ ಸ್ಪೀಡ್ ಎಕ್ಸಸ್ ಮೇಲೆ ಇದು ಪ್ಲಾಟ್ಫಾರ್ಮ್ ಎಂಟ್ರಿ ಆಗೈತಿಲ್ಲ ಅಂತ ನೋಡ್ತೇವಲ್ಲ ರೀ. ಅಂದ್ರೆ ಬೇರೆ ಡಿವಿಷನ್ದಾಗ ಎಂಟ್ರಿ ಆಗತ್ತೆ ಬಿಡ್ರಿ, ಬಟ್ ನಮ್ಮ ಡಿವಿಷನ್ದಾಗ ಹಿಂಗೆ ಎಂಟ್ರಿ ಆತಲ್ಲ, ಅದು ಏನಾದ್ರು ಡೀಸೆಲ್ ಲೊಕೊಮೋಟಿವಿಂದ ಅದು ಮಸ್ತ್ ಅನ್ಸುತ್ತೆ. ಅದಕ್ಕೆ ನೋಡಿದ್ವಿ, ಮಸ್ತ್ ಎಂಟ್ರಿ ಅನ್ನಿಸ್ತ್ರಿ. ಹೋಗಿ ನೋಡ್ಕೊಂಬರ್ರಿ ಅದನ್ನು ನೋಡಿಲ್ಲ ಅಂದ್ರೆ. ಇಲ್ಲಿ ಎರಡು ನಿಮಿಷ ಸ್ಟಾಪ್ ಐತಿ, ಆಮೇಲೆ ಡಿಪಾರ್ಟ್ ಆಗ್ತೀವಿ. ಹಾಂ ಆಗಂಬರಿನ ಎರಡು ನಿಮಿಷ ಸ್ಟಾಪ್ ಆದ್ವಿ ರೀ ನಾವೀಗ ಹಾವೇರಿಯಿಂದ. ಎರಡು ನಿಮಿಷ ಕರೆಕ್ಟ್ ಸ್ಟಾಪ್ ಆದ್ಮೇಲೆ ಡಿಪಾರ್ಟ್ ಆದ್ವಿ. ಪಿಕಪ್ ತೊಗೊಳಕತ್ತಾನ ಹಗರ್ಕ ತೊಗೊಂಡು ಹುಡ್ಕ. ನೆಕ್ಸ್ಟ್ ಸ್ಟಾಪ್ ಇದಾದ್ಮೇಲೆ ನಮ್ಮದು ಬ್ಯಾಡಗಿ ಬರುತ್ತೆ, ಅದಾದ್ಮೇಲೆ ರಾಣೆಬೆನ್ನೂರು, ಹರಿಹರ, ದಾವಣಗೆರೆ. ಬ್ಯಾಡಗಿ ಸ್ಟೇಷನಿಗೆ ಎಂಟ್ರ್ ಆದೇವಿ ರೀ ನಾವೀಗ. ಇಲ್ಲಿ ಮಳೆ ಭಾಳ ಆಗೈತೆ ನೋಡ್ರಿ, ಅಲ್ಲಿ ಕಂಪೇರ್ ಮಾಡ್ರೆ ಹಾವೇರಿ ಒಳಗೆ ಅಷ್ಟು ಮಳೆ ಇರಲಿಲ್ಲ, ಬಟ್ ಬ್ಯಾಡಗಿ ಒಳಗೆ ಮಳೆ ಐತೆ. ಈ ಟ್ರೈನಿಗೆ ಪ್ರಿಯಾರಿಟಿ ಯಾಕೆ ಸಿಗುತ್ತೆ ಅಂದ್ರೆ ಅಷ್ಟು ಪ್ಯಾಕ್ ಓಡುತ್ತೆ ಮತ್ತು ಅಷ್ಟು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡತ್ತೆ ಇದು. ಯಾಕಂದ್ರೆ ಸೀಟ್ ಆಕ್ಯುಪೆನ್ಸಿ ಒಳಗೆ ನಿಮ್ಗೆ ಒನ್ ಟು ಟೂ ಪರ್ಸೆಂಟ್ ಅಷ್ಟೇ ನೋಡ್ರಿ ಇದ್ರೊಳಗೆ ನಿಮ್ಗೆ ಸೀಟ್ ಸಿಗತ್ತೆ. ಅದು ಸಿಕ್ಕರು, ಇಲ್ಲಾಂದ್ರೆ ಸಿಗಂಗೇ ಇಲ್ಲ. ನಾವು ಮೂರು ದಿನದ ಹಿಂದೆ ಬುಕ್ ಮಾಡೇವಿ. ಇಳ್ದು ಹೇಳ್ತಂಬರ್ರಿ. ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ಎಂಟ್ರ್ ಆಗೈತ್ರಿ ಈಗ ಬ್ಯಾಡಗಿಗೆ. ಬ್ಯಾಡಗಿಗೆ ನಾ ಹೇಳ್ದಂಗೆ ನಿಮ್ಗೆ ಭಾಳ ಟ್ರೈನ್ಗಳು ಸ್ಟಾಪ್ ಇರಲ್ಲ. ಮತ್ತು ನಾ ನಿಮ್ಗೆ ಹೇಳ್ದಂಗೆ ಮೂರು ದಿನದ ಹಿಂದೆ ಇದನ್ನು ಬುಕ್ ಮಾಡಿದ್ದೀನಿ ಟ್ರೈನ್, ಈಸಿಯಾಗಿ ಸಿಗ್ ಟಿಕೆಟ್ ಸಿಕ್ತ. ಬಟ್ ನೋಡ್ರೆ ಮೂರು ದಿನ ಈಗ ಇವತ್ತಿಂದ ನೋಡ್ರೆ ಆರ್ ಎ ಸಿ ಬಿದ್ದುಬಿಟ್ಟವ್ರಿ ಎಲ್ಲ ಸೀಟ್ಗಳು. ನಾವು ಅವೈಲೇಬಲ್ ಇದ್ದಾಗ ಬುಕ್ ಮಾಡ್ಕೊಂಬಿಟ್ಟಿವಿ ಭಾಳ ಶಾನ್ಯಾರಾಗ, ಇಲ್ಲಾಂದ್ರೆ ತಾತ್ಕಾಲ ಮಾಡ್ಕೊಳತ್ತೀವಿ ರೀ ಅಷ್ಟೇ ನೋಡ್ರಿ. ಈಗ ಇದಾದ್ಮೇಲೆ ನಮ್ಮ ಸ್ಟೇಷನ್ ಬರುತ್ತೆ ನೆಕ್ಸ್ಟ್ ಇನ್ನು ರಾಣೆಬೆನ್ನೂರು. ಬರ್ರಿ ಹೋಗೋಣಂತ. ನೈಟ್ ಆಗೈತಿ, ಸುಮ್ಮನೆ ಒಳಗೇನು ಮಾತಾಡೋಕ್ಕೂ ಏನಿಲ್ಲ, ಫುಲ್ ಎಲ್ಲರೂ ಮಕ್ಕೊಂಡ್ ಡಿಪಾರ್ಟ್ ಆದ್ವಿ ರೀ ನಾವೀಗ ಬ್ಯಾಡಗಿಯಿಂದ. ಬ್ಯಾಡಗಿಯಿಂದ ಯಾರ್ಯಾರು ನೋಡತ್ರಿ ಕಾಮೆಂಟ್ ಮಾಡಿ ತಿಳಿಸ್ರಪ್ಪ. ಬ್ಯಾಡಗಿಯಿಂದ ಇಲ್ಲಿ ಟ್ರೈನ್ ನಿಂದ್ರಿಸ್ಬೇಕಂತೇಳಿ ನಾವು ಒಂದಷ್ಟು ಏನರ ರಿಕ್ವೆಸ್ಟ್ ಕೊಡೋಣ ಅಂತ ಮುಂದೆ, ಯಾಕಂದ್ರೆ ಪ್ರಿಯಾರಿಟಿ ಮತ್ತು ಪ್ಯಾಸೆಂಜರ್ ಡಿಮ್ಯಾಂಡ್ ಇತ್ತಂದ್ರೆ ರೈಲ್ವೇಸ್ದವ್ರು ತರಬೇ ತರಪ್ತಾರೆ ಟ್ರೈನ್ಗಳು.
ಡೋರ್ ಹಾಕಿ ಒಳಗೆ ಹೋಗಿ ಆಮೇಲೆ.
ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ಎಂಟ್ರ್ ಆಗೈತೆ ರೀ. ಇಲ್ಲಿಗೆ ಹೇಳ್ರಿ ರಾಣೆಬೆನ್ನೂರಿಗೆ. ರಾಣೆಬೆನ್ನೂರು ದೊಡ್ಡ ಸ್ಟೇಷನ್ ಆಗುತ್ತೆ ಮತ್ತು ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಟ್ರೈನ್ಗಳು ಸ್ಟಾಪ್ ಸಿಗ್ತಾವೆ. ಬಟ್ ನಮ್ಮ ಕರ್ನಾಟಕ ಸಂಪರ್ಕ ಕ್ರಾಂತಿನ ಒಂದು ಬಿಟ್ರಿ ಹೆಂಗಾರ ಮಾಡಿ ಅದನ್ನೊಂದು ಸ್ಟಾಪ್ ಕೊಡ್ಸೋಣಂತ್ರಿ. ನೀವು ಹೆಂಗೆ ಡಿಮ್ಯಾಂಡ್ ಸಿಗುತ್ತೆ ಅದ್ರ ಮೇಲೆ ಡಿಮ್ಯಾಂಡ್ ಇಡ್ಬೇಕು ರೀ, ಯಾಕಂದ್ರೆ ಈ ಟ್ರೈನ್ ನಮಗೆ ಬೇಕಂತೇಳಿ ಅವ್ರು ಎಕ್ಸ್ಪೆರಿಮೆಂಟಲ್ ಸ್ಟಾಪೇಜ್ ಅಂತದ್ದು ಮಾಡ್ತಾರೆ. ಹಾಂ, ರಾಣೆಬೆನ್ನೂರವ್ರು ಎಷ್ಟು ಮಂದಿ ಅರ ಅಂತ ಕಾಮೆಂಟ್ ಮಾಡಿರಿ. ಕರ್ನಾಟಕ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ಬೇಕಂತ ಹೇಳಿ ಇದು ಮಾಡಿರಿ, ನಾವು ಡಿಮ್ಯಾಂಡ್ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ, ಮಾಡ್ಬೋದು ರೀ. ಎಕ್ಸ್ಪೆರಿಮೆಂಟಲ್ ಸ್ಟಾಪೇಜ್ ಆಗಿ ಟರ್ನ್ ಮಾಡ್ತಾರೆ. ಮತ್ತು ಇಲ್ಲಿ ಒಂದು ತಾಸು ಡಿಲೇ ಇದೇವೆ ನಾವು. ಇಲ್ಲಾದ್ಮೇಲೆ ನಮ್ಮ ನೆಕ್ಸ್ಟ್ ಸ್ಟಾಪ್ಗಳು ಬರ್ತಾವೆ ದಾವಣಗೆರೆ, ಬೀರೂರು, ಅರಸೀಕೆರೆ, ಹಾಸನ ಮೇಲೆ ಇದಕ್ಕೆ ಹೋಗ್ತೀವಿ. ಬೆಳಿಗ್ಗೆ ಅಲಾರಾಮ್ ಹಾಕೀವಿ ರೀ ಕೆ ಆರ್ ನಗರದಿಂದ ಹಿಂದಕ್ಕೆ. ನೋಡೋಣ ಎಚ್ಚರ ಆದ್ರೆ ತೋರಿಸ್ತಾನೆ, ಇಲ್ಲಾಂದ್ರೆ ಇಲ್ಲಿಗೆ ಗುಡ್ ನೈಟ್, ಬಾಯ್ ಬಾಯ್, ಸಿಗೋಣಂತ್ರಿ. ಡಿಪಾರ್ಟ್ ಆದ್ವಿ ರೀ ನಾವು ರಾಣೆಬೆನ್ನೂರಿಂದ. ಎಲ್ಲರೂ ಈಗ ಮಲ್ಕೊಳಕ್ಕೆ ಹೋಗ್ತೀವಿ. ಗುಡ್ ನೈಟ್ ಇವ್ರ ಕಡೆಯಿಂದ. ಸುಹಾಸ
ಗುಡ್ ನೈಟ್ ಕನ್ನಡಿಗರೇ, ಗುಡ್ ನೈಟ್.
ಬಾಯ್ ಬಾಯ್, ಸಿಗೋಣಂತ್ರಿ. ಎಲ್ಲರಿಗೂ ಶುಭ ಮುಂಜಾನೆ ರೀ. ಶುಭ ಮುಂಜಾನೆ ಫ್ರಮ್ ಮೈಸೂರು. ಮೈಸೂರಿಗೆ ಬೆಳಗ್ಗೆ ಏಳು ಗಂಟೆಗೆ ಬಂದೀವಿ ರೀ. ಒಂದು ತಾಸು ಡಿಲೇ ಆತ, ಯಾಕಂದ್ರೆ ಔಟ್ರದಾಗ ಶರಾವತಿ ಮತ್ತು ಇದನ್ನ ತಾಳಗುಪ್ಪ ಇಂಟರ್ಸಿಟಿ ಹೋಗ್ಬೇಕಲ್ರಿ, ಅದು ಕ್ರಾಸ್ ಆಗೋ ಸಂಬಂಧ. ಇಷ್ಟೇ ರೀ ಜರ್ನಿ. ಇಲ್ಲಿ ಮಟ್ಟ ನೋಡ್ರಂದ್ರೆ ಚಲೋ ಅನ್ಸಿತ್ತು ಅಂತ ಅನ್ಕೋತೀನಿ. ಮತ್ತು ನಂದು ಇಲ್ಲಿಂದ ನೆಕ್ಸ್ಟ್ ಜರ್ನಿ ಚಾಮರಾಜನಗರಕ್ಕೆ, ಚಾಮರಾಜನಗರ ತಿರುಪತಿ ಎಕ್ಸ್ಪ್ರೆಸ್ ಮಾಡ್ಬೇಕಂತ ಅಂತೇಳಿ ನೆಕ್ಸ್ಟ್ ವಿಡಿಯೋ ಅದ ಬರುತ್ತೆ ರೀ. ನೋಡ್ಕೊಂತ ಇರ್ರಿ. ಇಲ್ಲಿ ಮಟ್ಟ ನೋಡ್ರಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ.